ಗೊಬ್ಬರ ಮಾರಿದ್ರಾಗ ಉಳಿತೈತ್ರಿ.
ಹಾಂ.
ಅವುಗಳು ಕೊಡ್ತಕ್ಕಂಥ ಕರುಗಳನ್ನು ಬೆಳೆಸ್ತಾವಲ್ಲ, ಅದರಿಂದ ನಾವು ಲಾಭವನ್ನು ಕಾಣ್ಬೋದು. ಕೊಟ್ಟು 6 ಲಕ್ಷ 7 ಲಕ್ಷ ಅತ್ಲಾಗ ಅಡಿಕೆ ಗಿಡಕ್ಕೆ ಹಾಕೋದು, ಹೊನ್ನಾಳಿ ಮುಂಡಗೋಡ ಆ ಕಡೆ ರೈತರೆಲ್ಲ ಬಂದು ಆ ಸಗಣಿ ಗೊಬ್ಬರಕ್ಕೆ ಅದರದ್ದೇ ಆದಂಥ ಮಹತ್ವ ಇರೋದ್ರಿಂದ,
ಹ್ಞೂ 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 ಹಾಂ ಹೌದು,
ಭಾಳ ಡಿಮ್ಯಾಂಡ್ ಇರೋದ್ರಿಂದ ಅದು ಗುತ್ತಿಗೆನೇ ಒಯ್ತಾರೆ.
ಗುತ್ತಿಗೆನ ಒಯ್ತಿದ್ದಾರೆ. ಅಂದರೆ ಒಂದು ವರ್ಷಕ್ಕೆ ನೀವು ದನಗಳು ಹಾಕಿದ ಸಗಣಿಯನ್ನೇ 6ರಿಂದ 7 ಲಕ್ಷ ರೂಪಾಯಿ ಗುತ್ತಿಗೆ ಕೊಡ್ತೀರಿ. ಹಾಯ್, ಹಲೋ, ನಮಸ್ಕಾರ ನನ್ನೆಲ್ಲ ರೈತ ಮಿತ್ರರಿಗೆ ಈ ಕೃಷಿ ಪ್ರೇಮಿ ಮಾಡುವ ನಮಸ್ಕಾರಗಳ್ರಿ. ನಾವಿವತ್ತು ಬಂದಿದ್ದೀವಿ ಯಲಗಚ್ ಗ್ರಾಮಕ್ಕೆ. ಯಲಗಚ್ ಗ್ರಾಮದ ರೈತರು ಒಂದು 100 ಎಮ್ಮೆಯನ್ನು ಸಾಕಿದ್ದಾರೆ. ಒಂದು 100 ಎಮ್ಮೆಯನ್ನು ಸಾಕಿದ್ದಾರೆ. ಆಮೇಲೆ ಒಂದು 25ರಿಂದ 30 ಆಕಳನ್ನು ಸಾಕಿದ್ದಾರೆ. ಅದ್ರ ಬಗ್ಗೆ ಅದೇ ಪ್ರಗತಿಪರ ರೈತರಿದ್ದಾರೆ, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತೆಗೆದುಕೊಳ್ಳೋಣ. ನಮಸ್ಕಾರ ರೀ. ಸಾಕಿದ್ರಲ್ಲ, ಇಷ್ಟು 100 ಎಮ್ಮೆಗಳನ್ನ ಸಾಕಾಕ ಏನು ಕಾರಣ ರೀ?
ಮೂಲತಃ ನಮ್ಮ ಎಮ್ಮೆಗಳಲ್ರಿ ಇವು.
ಹ್ಞೂ ರೀ.
ದಿಂಗಾಲೇಶ್ವರ ಬಾಲೆ ಹೊಸೂರಿನ ಜಗದ್ಗುರುಗಳಾದಂಥ ಶ್ರೀ ಗುರು ದಿಂಗಾಲೇಶ್ವರ ಮಹಾಸ್ವಾಮಿಗಳು ಅವರು ಕಾಯಕವೇ ಕೈಲಾಸ ಎನ್ನುವ ನಿಟ್ಟಿನಲ್ಲಿ ತಮ್ಮ ಜೀವನವನ್ನು ಸಾಗಿಸಿ ಭಕ್ತ ಸಮೂಹವನ್ನು ಸಲಹುತ್ತಾ ಇದ್ದಾರೆ.
ಹ್ಞೂ ರೀ. ಹಾಂ ರೀ. ಹಾಂ ಹಾಂ.
ಅವರ ನಮ್ಮ ಗುರು ಭಕ್ತ ಬಾಂಧವ್ಯದ ನಡುವೆ ನಾವು ಮಠಕ್ಕೆ ಹೋಗ್ತಾ ಇದ್ದಾಗ ಅವರು ಎಮ್ಮೆಗಳನ್ನು ತಂದು ಸಾಕಿದ್ರು.
ಹ್ಞೂ
ಆಳಿನ ಸಮಸ್ಯೆ ಮತ್ತು ಹಲವಾರು ಸಮಸ್ಯೆಗಳಿಂದ ಅಲ್ಲಿ ನಾನು ನೋಡಿದಾಗ ಗುರೂಜಿಯವರೇ ನಾನು ಎಮ್ಮೆಗಳನ್ನು ಸಾಕ್ತೀನಿ ಅಂತ ಹೇಳಿದಾಗ ಅವ್ರು ನೀನು ಹೊಡೆದುಕೊಂಡೋಗಿ ಸಾಕಪ್ಪ ಅಂದರು.
ಹ್ಞೂ ಹ್ಞೂ ಹ್ಞೂ
ಇಲ್ಲರಿ, ನಂದು ಪ್ರಾಮಾಣಿಕ ಜೀವನ, ನನ್ನ ಹತ್ರ ಏನೂ ಇಲ್ಲ ಅಂದಾಗ ಆ ಸಡ್ಡನ್ನು ಕೂಡ ಅವರ ಕಟ್ಟಿಸಿಕೊಟ್ರು.
ಹ್ಞೂ ಹ್ಞೂ ಹ್ಞೂ
ಅವರು ಕೊಟ್ಟಂಥ ಎಮ್ಮೆಗಳನ್ನು ಸುಮಾರು 3 ವರ್ಷಗಳಿಂದ ಇಲ್ಲೇ ಸಾಕ್ತಾಯಿದ್ದೀನಿ.
ಹ್ಞೂ
ಇಲ್ಲರಿ, ಮೊದಲಿನಿಂದಲೂ ನನಗೆ ಪ್ರಾಣಿ ಪಕ್ಷಿ ಮೇಲೆ ಭಾಳ ಇಷ್ಟ.
ಹ್ಞೂ
ಆಮೇಲೆ ಶ್ರಮದ ಬದುಕನ್ನು ನಡೆಸಬೇಕೆನ್ನುವ ಮಹದಾಸೆ.
ಓಹೋ ಹಾಂ.
ಸುಮಾರು 5 ಬಾರಿ ಗ್ರಾಮ ಪಂಚಾಯತಿ ಸದಸ್ಯನಾದರೂ ಕೂಡ ಯಾರ್ದು ಕೂಡ ಒಂದು ಕಪ್ ಚಹಾ ಕುಡಿದ ಹಾಗೆ ಇಡೀ ಜೀವನವನ್ನು ಕಾಯಕವೇ ಕೈಲಾಸ ಎನ್ನುವ ಬಸವಣ್ಣವರ ದಿಂಗಾಲೇಶ್ವರರ ಏನು ಆಶೀರ್ವಾದದೊಂದಿಗೆ ಈ ಬದುಕನ್ನು ನಡೆಸಬೇಕೆನ್ನುವ ಮಹದಾಸೆಗೆ ಮಾಡಿದ್ದೇನೆ ವಿನಃ.
ಹ್ಞೂ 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 ತತ್ವದಲ್ಲಿ. ಹ್ಞೂ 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 ಅಲ್ರಿ, ವರ್ಷಕ್ಕೆ ಇಂತಿಷ್ಟು ಅಂತ ನಿಮ್ಮ ಖರ್ಚು ಬರುತ್ತೆ ರೀ ಇದಕ್ಕೆ?
ಅವರು ಪ್ರತಿ ದಿವಸ 10 ಆಳುಗಳ ದಿನನಿತ್ಯದ ಈ ಕೆಲಸಕ್ಕೆ 10 ಆಳುಗಳು ಬೇಕು.
ಹ್ಞೂ ಹ್ಞೂ
ಇದಕ್ಕೆ ಕಷ್ಟ ಇದೆ ಅಂದರೂ ಕೂಡ ಅದ್ರ ಹಿಂದೆ ಲಾಭನೂ ಇದೆ.
ಹ್ಞೂ
ಅದಕ್ಕೆ ಗೊಬ್ಬರ ಬರ್ತೈತಿ, ಗೊಬ್ಬರವನ್ನು ಮಾರ್ತೇವೆ.
ಹ್ಞೂ
ಹಾಲಿನ ಪ್ರಮಾಣ ನಾವು ಅದಕ್ಕೆ ಸರಿಯಾದ ರೀತಿಯಲ್ಲಿ ಹಸಿ ಸೊಪ್ಪೆಯನ್ನು ಫುಡ್ಡನ್ನು ಕೊಟ್ಟರೆ ಆ ಹಾಲು ಕೂಡ ಉತ್ತಮ ರೀತಿಯಲ್ಲಿ ಬರ್ತೈತಿ. ಅದೇನು ರೈತರಿಗೆ ತೊಂದರೆ ಮಾಡ್ತದೆ. ನಮಗೆ ಭಾಳಷ್ಟು ದನಗಳಾಗಿರೋದ್ರಿಂದ ಆ 9 ಎಕರೆಯಲ್ಲಿ ಬೆಳೆದಂಥ ಮೇವು ಸಾಲದೇ ಇರೋದ್ರಿಂದ ಹಾಲನ್ನು ಸ್ವಲ್ಪ ಕೊಡ್ತಾವೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅದರ ಆಳಿಗೆ ಅದಕ್ಕೆ ಲೆವೆಲ್ ಆಕೈತಿ.
ಲೆವೆಲ್ ಆಗುತ್ತೆ,
ಗೊಬ್ಬರ ಮಾರಿದ್ದು ನಮಗೆ ಉಳಿತಾಯ ಲಾಭ.
ಲಾಭ.
ಗೊಬ್ಬರ ಮಾರಿದ್ರಾಗ ಉಳಿತೈತೆ ರೀ, ಅದು ಫುಡ್ಗೆ ಅದಕ್ಕೆ ಸರಿ ಆಕೈತಿ.
ಹಾಂ ಹಾಂ
ಆಮೇಲೆ ಅವುಗಳು ಕೊಡ್ತಕ್ಕಂಥ ಕರುಗಳನ್ನು ಬೆಳೆಸ್ತಾವಲ್ಲ, ಅದರಿಂದ ನಾವು ಲಾಭವನ್ನು ಕಾಣ್ಬೋದು.
ಲಾಭ. ಒಂದು ವರ್ಷಕ್ಕೆ ಇದು ಸಗಣಿ ಈಗ ನೀವು ಹಾಕ್ತಿರಲ್ಲ, ಅದು ಎಷ್ಟು ಟ್ರ್ಯಾಕ್ಟರ್ ಆಗುತ್ತೆ ರೀ? ಎಷ್ಟು ರೊಕ್ಕದ್ದಾಗುತ್ತೆ ನಿಮಗೆ?
ಇಲ್ಲ, ನಾವು ಟ್ರ್ಯಾಕ್ಟರ್ ಗಂಟ್ಲೆ ಒಟ್ಟ ಕೊಟ್ಟಿಲ್ಲ ರೀ, ಗುತ್ತಿಗೆನೇ ಕೊಟ್ಟೆವು. 6 ಲಕ್ಷ 7 ಲಕ್ಷ.
ಹ್ಞೂ
ಅಡಿಕೆ ಗಿಡಕ್ಕೆ ಹಾಕೋದು, ಹೊನ್ನಾಳಿ, ಮುಂಡಗೋಡ ಆ ಕಡೆ ರೈತರೆಲ್ಲ ಬಂದು ಆ ಸಗಣಿ ಗೊಬ್ಬರಕ್ಕೆ ಅದರದ್ದೇ ಆದಂಥ ಮಹತ್ವ ಇರೋದ್ರಿಂದ,
ಹ್ಞೂ ಹ್ಞೂ ಹಾಂ ಹೌದು,
ಭಾಳ ಡಿಮ್ಯಾಂಡ್ ಇರೋದ್ರಿಂದ ಅದು ಗುತ್ತಿಗೆನೇ ಒಯ್ತಾರೆ.
ಗುತ್ತಿಗೆನ. ನೀವೀಗ ಇದನ್ನ 100 ಎಮ್ಮೆಗಳನ್ನು ಒಂದು 25ರಿಂದ 30 ಆಕಳ ಅಂತ ಹೇಳಿದ್ರಿ ನೀವು. ಇವನ್ನ ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಿ ನೀವು?
ಸುಮಾರು 4 ವರ್ಷಗಳಿಂದ ಸಾಕ್ತಾಯಿದ್ದೀವಿ.
4 ವರ್ಷಗಳಿಂದ ಸಾಕ್ತಾ ಇದ್ದೀರಿ. ಮತ್ತು ಅದಕ್ಕೂ ಮುಂಚೆ ಏನು ಮಾಡ್ತಾ ಇದ್ರಿ?
ಈಗ ನಾವು ಕೃಷಿ ಹೊಲ ಜಮೀನು ಇದೆ ರೀ, ನಮ್ಮದು ಮೂಲ 10 ಎಕರೆ ಜಮೀನು ಐತಿ.
10 ಎಕರೆ ಜಮೀನು. ಹಾಂ ರೀ.
ಆ ಹೊಲನ ಮಾಡ್ತಿದ್ದೆ. ಅದ್ರ ಜೊತೆಗೆ ಸ್ವಲ್ಪ ಆಕಳುಗಳನ್ನು ಸಾಕ್ತಿದ್ದೆ.
ಹ್ಞೂ
ಅದನ್ನು ವೃತ್ತಿಯಾಗಿ ಮತ್ತು ಅಜ್ಜಾರ ನಮಗೆ ಎಮ್ಮೆಯನ್ನು ಕೊಟ್ಟಾಗ ಅವುಗಳನ್ನು ಸಾಕಬೇಕನ್ನೋ ಬಯಕೆಯಿಂದ ಶುರು ಮಾಡಿ.
ಹ್ಞೂ ಶುರು ಮಾಡಿದಿರಿ. ಅಂದರೆ ಇವಾಗ 4 ವರ್ಷದಿಂದ ನೀವು ಅಜ್ಜಾರ್ ಕೊಟ್ಟಿದ್ದದ ಎಮ್ಮೆ ಎಮ್ಮೆ ಎಷ್ಟೇ ಕೊಟ್ಟಿದ್ದಾರೆ, ಆಕಳನ್ನ ಕೊಟ್ಟಿದ್ದಾರೆ?
ಎಮ್ಮೆ ಕೊಟ್ಟಿದ್ರು.
ಎಮ್ಮೆ ಎಷ್ಟೇ ಕೊಟ್ಟಿದ್ದಾರೆ. ಅಂತ ತೊಗೊಂಬರ್ಬೇಕಾರೆ ಹೆಂಗೆ ತೊಗೊಂಬಂದ್ರಿ? ಏನು ಲಾರಿ ಒಳಗೆ?
ಇಲ್ಲ ಇಲ್ಲ ರೀ, ಅಲ್ಲಿದ್ದನ ನಡಿಸ್ಕೊಂತನೇ ಬಂದೀವಿ ರೀ.
ಎಷ್ಟು ದಿವ್ಸಕ್ಕೆ ಬಂದ್ರಿ?
ಇಲ್ಲ, ಒಂದು ದಿವ್ಸಕ್ಕೆ ಬಾಲೆ ಹೊಸರಿನಿಂದ ಸುಮಾರು 25 ಕಿಲೋಮೀಟ್ರ್ ಆಗಿರೋದು.
ಓ, ಬಾಲೆ, ಇಲ್ಲೇ ಬಾಲೆ ಹೊಸರಲ್ಲ, ನಿಮ್ಮೂರಿಂದ 25 ಕಿಲೋಮೀಟ್ರ್ ಆಗುತ್ತೆ, ಶಿರಹಟ್ಟಿ ತಾಲೂಕು ಆಗುತ್ತೆ.
ಹ್ಞೂ ಹ್ಞೂ 20, ಹ್ಞೂ, ಶಿರಹಟ್ಟಿ ತಾಲೂಕು ರೀ.
ಬಂದ್ರಿ ಅಂದ್ರೆ ಮೊದಲಿಗೆ ಅಂದ್ರೆ ಅಜ್ಜಾರ್ ನಿಮಗೆ ಅಲ್ಲೇ ಇದಕ್ಕೆ ಹೋಗ್ತಿದ್ರ ನೀವು ಗುರುಗಳ ದರ್ಶನಕ್ಕೆ?
ಹ್ಞೂ ನಾವು ಮಠಕ್ಕೆ ಹೋಗೋದು ಬರೋದು ಮಾಡ್ಕೊಂತಿದ್ದಾಗ ಅವರ ನಮ್ಮ ಬಾಂಧವ್ಯ ಐತ್ರಿ.
ಹ್ಞೂ ರೀ.
ಅವರು ಯಾವಾಗಲೂ ವೃತ್ತಿಪರ ಗುರುಗಳವರು, ದುಡಿಬೇಕು, ಕೈ ಕೆಸರಾದ್ರೆ ಬಾಯಿ ಮೊಸರು, ಒಟ್ಟು ದುಡಿಮೆ ಒಳಗನ ಅಲ್ಲಿ ಬಾಲೆ ಹೊಸರೊಳಗನ ಸುಮಾರು ಒಂದು ಅರ್ಧ ಎಕರೆಯಲ್ಲಿ ಗುಂಡಿಯನ್ನು ಹೊಡೆಸಿ ಸೈಲೇಜ್ ಮಾಡಿದ್ರು ಅವರು ಎಮ್ಮೆಗಳ ಸಲುವಾಗಿನ.
ಹ್ಞೂ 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 ಅಂದ್ರೆ ಹುಲ್ಲನ್ನು ಸೈಲೇಜ್ ಮಾಡಿಟ್ಟಿದ್ರಿ.
ಸೈಲೇಜ್ ಮಾಡಿಟ್ಟಿದ್ರು.
ಹ್ಞೂ
ಆದರೆ ಅಲ್ಲಿ ಅವ್ರಿಗೆ ತಕ್ಕಾಗೆ ಕೆಲಸಗಾರ ಸಿಗದೇ ಇದ್ದಿದ್ದರಿಂದ, ಅವರು ಭಕ್ತರ ಕಾರ್ಯಕ್ರಮಗಳಿಗೆ ಪದೇ ಪದೇ ಹೋಗೋದ್ರಿಂದ ಅವುಗಳನ್ನ ಮೇಂಟೆನೆನ್ಸ್ ಮಾಡೋದು ಕಷ್ಟ ಆಗಿದ್ದರಿಂದ
ಹಾಂ ಹಾಂ ಹ್ಞೂ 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 ಹಂಗಾಗ್ಬಿಟ್ಟು ನೀವು ಗುರುಗಳಂತರ ಕೇಳ್ಕೊಂಬಿಟ್ಟು
ನಾನು ನಾನು ಗುರುಗಳಿಂದ ಕೇಳ್ಕೊಂಡು ತಗೊಂಡು ಬಂದು ಸಾಕಾಣಿಕೆಯನ್ನು ಮಾಡ್ತೇವೆ.
ಹ್ಞೂ
ನಮ್ಮ ಬದುಕಿಗೆ ನೆಮ್ಮದಿ ಕೊಟ್ಟೈತಲ್ಲ, ಅದನ್ನು ಲಾಭ.
ಹ್ಞೂ
ಆ ಪ್ರಾಣಿ ಪಕ್ಷಿ, ಆ ಪ್ರಾಣಿಗಳನ್ನು ಸಾಕೋದ್ರಲ್ಲಿ ಸಿಗುವಂಥ ಸುಖ ಇನ್ಯಾವುದರಲ್ಲಿ ಸಿಗೋದಿಲ್ಲ ಅನ್ನೋದನ್ನು 4 ವರ್ಷದಲ್ಲಿ ನಾನು ಕಂಡುಕೊಂಡೆ.
ಹ್ಞೂ ರೀ. ಹಾಂ ಹಾಂ ಹಾಂ
ಇದರಲ್ಲಿರ್ತಕ್ಕಂಥ ಸುಖ ನಿಜಕ್ಕೂ ಟಾಟಾ, ಧೀರುಭಾಯಿ ಅಂಬಾನಿ ಕೂಡ ಇರಲಿಕ್ಕಿಲ್ಲ.
ಹ್ಞೂ ಹಾಂ
ಆ ಥರನಾದ ನೆಮ್ಮದಿ ಇದರೊಳಗೈತಿ.
ಓ ಹ್ಞೂ
ಕಷ್ಟದ ಜೊತೆಗೆ ಆ ನೆಮ್ಮದಿಯ ಬದುಕನ್ನು ಇವುಗಳ ಪ್ರಾಣಿಗಳ ಜೊತೆಗೆ ನಾವು ಒಡನಾಟ ಐತಲ್ಲ, ಅವುಗಳ ಒಡನಾಟದಿಂದ ಆ ಒಂದು ಅಭಿವ್ಯಕ್ತಿ ನನಗೆ ಗೊತ್ತಾಗೈತಿ.
ಹಾಂ ನಿಮಗೆ ಗೊತ್ತಾಗೈತಿ. ಅಂದ್ರೆ ಬೇರೆ ಎಲ್ಲೋ ದುಡಿಯೋದಕ್ಕಿಂತ ಗುರುಗಳು ಕೊಟ್ಟಾರ ಇಷ್ಟು 100 ಎಮ್ಮೆಗಳನ್ನು ಅವನೇ ಸಾಕಂತ, ಅದರಲ್ಲಿ ಎಷ್ಟು ಉತ್ಪನ್ನ ಬರುತ್ತಲ್ಲ ಅಷ್ಟೇ ಅಂತ ತೊಗೊಂಡು, ಅಂದರೆ ಯಾವ್ದು ಪ್ರೆಷರ್ ಇಲ್ದಂಗೆ ನೀವು ನೆಮ್ಮದಿಯಿಂದ ಜೀವನ ಮಾಡ್ಬೋದಂತ.
ಜೀವನ ಮಾಡೋದು, ಜೀವನ ಮಾಡೋದು ಮಾಡು.
ಹಾಂ, ಮತ್ತು ಇವಾಗ ಫುಡ್ಡಿನ ಮೇಂಟೆನೆನ್ಸ್ ಎಲ್ಲ ಹೆಂಗೆ ರೀ? ಫುಡ್ ಹೆಂಗೆ ಕೊಡ್ತೀರಿ ಇವಕ್ಕೆ? ಸೊಪ್ಪು ಯಾವ ಹಾಕ್ತೀರಾ ಏನು?
ಇಲ್ಲ, ಬೆಳಿಗ್ಗೆ ನಾವು ಅವು ಫುಡ್ಡನ್ನು ಕೊಡ್ತೇವೆ ರೀ, ಹಿಂಡ್ಕೆಂತೇವೆ.
ಹ್ಞೂ ಹಾಂ
ಹಿಂಡ್ಕೆಂದಾದ್ಮೇಲೆ 11 ಗಂಟೆಗೆ ಆ ಎಮ್ಮೆಗಳನ್ನು ಹೊರಗೆ ಬಿಡ್ತೇವೆ.
ಹ್ಞೂ
ಹೊರಗೆ ಬಿಟ್ಟು ಅವು ಅರ್ಧ ಗ್ವಾಲ್ದಿಗೆ ನೀರು ಬಿಟ್ಟಿರ್ತೇವೆ, ಕುಡಿದು ಹೊರಗೆ ಹೋಗ್ತಾವೆ ರೀ ಅವು.
ಹ್ಞೂ
ಕರುಗಳು, ಸಣ್ಣ ಕರುಗಳು, ಸ್ವಲ್ಪ ಏನೇನು ಸಮಸ್ಯೆ ಇದ್ದಂಥ ಎಮ್ಮೆಗಳು ಇಲ್ಲೇ ಇರ್ತಾವೆ.
ಹ್ಞೂ
ಅವುಗಳನ್ನು ಸಗಣಿ ತೆಗೆಯೋದು ನೋಡ್ಕೊಳಕ್ಕೆ ಕೆಲವೊಂದಿಷ್ಟು ಮಂದಿ ಇಲ್ಲಿ ಇರ್ತಾರೆ.
ಹಾಂ
ಅವು ಸಂಜೆ ಮುಂದೆ ಮತ್ತೆ 4-5 ಗಂಟೆಗೆ ಇಲ್ಲಿ ನಮ್ಮ ಊರಾಗ ಒಂದು ಹಳ್ಳ ಇರೋದ್ರಿಂದ ಅದು ಹಳ್ಳಕ್ಕೆ ಹೋಗಿ ನೀರು ಕುಡ್ಸ್ಕೊಂಡು ಬಂದು ಇಲ್ಲಿ ಕಟ್ತಾರೆ ರೀ.
ಹ್ಞೂ
4 ಗಂಟೆಗೆ ಒಂದು ಸ್ವಲ್ಪ ಒಣ ಮೇವು ಕೊಟ್ಟು ಮತ್ತು ಅದಕ್ಕೆ ನಾವು ನಮ್ಮ ಹೊಲದಲ್ಲೇ ಬೆಳೆದಂಥ ಹಸಿ ಮೇವು ಅಂತಂದು ಅವುಗಳಿಗೆ ಹಾಕ್ತೇವೆ.
ಹ್ಞೂ ಹ್ಞೂ
ಮತ್ತು ಸ್ವಲ್ಪ ಸಾಯಂಕಾಲ ಅದು ಹಸಿ ಮೇವು ತಿಂದಮೇಲೆ ಸ್ವಲ್ಪ ಫುಡ್ಡನ್ನು ಕೊಟ್ಟು ನಾವು ಹಿಂಡ್ಕೊಂತೀವಿ.
ಫುಡ್ ಒಂದು ಎಮ್ಮಿಗೆ ಎಷ್ಟು ಕೆಜಿ ಅಂತ ಕೊಡ್ತೀರಿ ನೀವು?
ಒಂದು ಅದು ಎಮ್ಮೆ 1 ಲೀಟ್ರ್ ಹಿಂಡ್ತೈತಪ್ಪ ಅಂದ್ರೆ ಅದರ ಆಧಾರದ ಮ್ಯಾಗ ಒಂದು ಅರ್ಧ ಕೆಜಿ, 2 ಲೀಟ್ರ್ ಹಿಂಡ್ತೈತಿ ಅಂದ್ರೆ 1 ಕೆಜಿ, 3 ಲೀಟ್ರ್ ಹಿಂಡ್ತೈತಿ ಅಂದ್ರೆ 1.5 ಕೆಜಿ, 1 ಲೀಟ್ರ್ ಹಸು ದಂಡದ ಮ್ಯಾಗ ಕೊಡ್ತೀವಿ.
ಹ್ಞೂ ಹಾಂ ಓಹೋ ಹೋ ಕೊಡ್ತಾರೆ. ಇದು ಒನ್ ಟೈಮ್ ಫುಡ್ ಕೊಡ್ತೀರೋ ಎರಡು ಟೈಮ್ ಕೊಡ್ತೀರಿ ಫುಡ್ಡು?
2 ಟೈಮು ಕೊಡ್ತೀವಿ.
ಎರಡು ಟೈಮ್ ಕೊಡ್ತೀರಿ. ಅಂದರೆ 100 ಎಮ್ಮೆ ಅದಾವ ಅಂದ್ರಲ್ರಿ, 100 ಎಮ್ಮೆ ಕೊಡ್ತೀರಾ ಅಥವಾ ಹಿಂಡೋಗಿ ಅಷ್ಟೇ ಕೊಡ್ತೀರಾ?
ಇಲ್ಲ ರೀ, 100 ಎಮ್ಮೆಯಾಗ 100 ಎಮ್ಮೆನ ಹಿಂಡಂಗಿಲ್ಲ ರೀ. ಒಂದು 20-25 ಹಿಂಡ್ತಾವೆ, ಅವು ಬಿಡ್ತಾವೆ, ಮತ್ತೊಂದು 25 ಕಟ್ಗೆಂತಾವು, ಒಂದು 25 ಮಣಕ್ಕಿರ್ತಾವೆ.
ಹ್ಞೂ ಹ್ಞೂ
ಹಿಂಗೆ ಬ್ಯಾಚ್ ಟು ಬ್ಯಾಚ್ ವೈಸ್ ಇರ್ತಾವೆ ರೀ ಅವು.
ಅಂದರೆ ಒಂದು ಸೀಸನ್ಗೆ 20, ಒಂದು ಸೀಸನ್ಗೆ 20, ಒಂದು 3 ತಿಂಗಳು ಇವು.
ಮತ್ತು ಈಗ ಒಂದು 15 ಕರು ಇಳ್ದವ್ರಿ, ನೀವು ನೋಡಿರ್ಬೇಕು, ಈಗ ವಿಡಿಯೋ ಮಾಡಿರ್ಬೇಕು.
ಹಾಂ ಹಾಂ ರೀ, ಹಾಂ ನೋಡಿದೇನೆ ರೀ.
ಒಂದು 15 ಎಮ್ಮೆಗಳು ಇಳ್ದವು.
ಹ್ಞೂ ರೀ,
ಮತ್ತೀಗ ಅವು ಒಂದು 3, 4, 5 ತಿಂಗಳು ಹಿಂಡ್ತಾವು.
ಹಾಂ ರೀ.
ಆ 3-4 ತಿಂಗಳಾದ್ಮೇಲೆ ಮತ್ತೆ ಕಟ್ಗೆಂತವು.
ಹ್ಞೂ
ಅಷ್ಟೊತ್ತಿಗೆ ಒಂದು 20 ಈ ಲೆಕ್ಕವು ಮತ್ತು ಅವು ಇಳಿತಾವು.
ಹಾಂ
ಹಂಗೆ ನಿರಂತರ ಹಂಗೆ ಚೈನ್ ಸಿಸ್ಟಮ್ ರೀ ಇದು. ಹಂಗೆ ಇಳಿತಿರ್ತಾವು, ಕಟ್ತಿರ್ತಾವೆ, ಇಳಿತಾವು, ಕಟ್ತಾವು.
ಇದ್ದೇ. ಹಾಂ
ಕೆಲವೊಂದಿಷ್ಟು ಕಟ್ಟ ಸಮಸ್ಯೆಗಳು ಆಕ್ಕವ್ರಿ.
ಹಾಂ
ಅವಕ್ಕೆ ಮಿನರಲ್ ಮಿಕ್ಸರ್ ಕೊಡ್ಬೇಕು, ಅವಕ್ಕೆ ಕೊಡ್ತಿರಂಗಿಲ್ಲ.
ಹ್ಞೂ
ಅವು ಕೆಲವು ಸಮಸ್ಯೆಗಳು ಆಕ್ಕವ್ರಿ.
ಆಗ್ತಾವೆ ರೀ.
ಅದ್ರಾಗ ಒಂದು 30 ಇಳ್ದಾವ ಅಂದ್ರೆ ಒಂದು 8-10 ಏನರ ಆಗ್ತಾವೆ, ಒಂದಿಷ್ಟು ಕರುಗಳು ಸಾಯ್ತವು.
ಹಾಂ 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 ಹಾಂ
ಸ್ವಲ್ಪ ಅದು ನಾವು ಮುರ್ರಾ ತಳಿ ಎಮ್ಮೆಗಳಾಗಿರೋದ್ರಿಂದ ಅವು ಸ್ವಲ್ಪ ಸೂಕ್ಷ್ಮ ಜೀವಿ ರೀ ಅವು.
ಹಾಂ ಇದು ಮುರ್ರಾ ತಳಿ ರೀ ಎಮ್ಮೆ ಹೆಸರು.
ಮುರ್ರಾ ತಳಿ ಎಮ್ಮೆ ರೀ.
ಹೋ ಹೋ ಹೋ.
ಅವು ಹೊಲಸು ನೀರನ್ನು ಕುಡಿಯಂಗಿಲ್ಲ, ಹೊಲಸನ್ನು ತಿನ್ನೋದಿಲ್ಲ.
ಹ್ಞೂ ಈ ಗುಂಡಿ ಒಳಗೆ ನೀವೆಲ್ಲ ತೊಗೊಂಡು ಹರ್ಕೊಂಡು ಹೊಡ್ಕೊಂಡು ಹೋಗಿರ್ತಾರೆ.
ಹೊಲಸು ನೀರಿದ್ರೆ ಕುಡಿಯಲ್ಲ ರೀ, ಹೊಲಸು ನೀರು ಕುಡಿಯಲ್ಲ ರೀ.
ಕೆರೆ ಒಳಗೆ ನೀರು ಕುಡಿತೇವ್ರೆ? ಕೆರೆ ಒಳಗೆ ತಿಳಿದ್ರೆ ಕುಡಿತೇವೆ.
ತಿಳಿ ನೀರಿದ್ರೆ ಮಾತ್ರ ಕುಡಿತೀವಿ ನಾವು.
ಹಾಂ ಹಾಂ
ಹಿಂಗಾಗಿ ಇಲ್ಲೇ ನೀರು ಇಲ್ಲೇ ಬಿಟ್ಟು ಕುಡ್ಸೋಂಥ ವ್ಯವಸ್ಥೆ ಮಾಡ್ಕೊಂಡೀವಿ.
ವ್ಯವಸ್ಥೆನೂ ಮಾಡಿದ್ದೀರಿ ಅಂತ ಹೇಳಿದ್ರಿ.
ಆಮೇಲೆ ನಮ್ಮ ಲೋಕಲ್ ಎಮ್ಮೆಗಳು ಹೇಸಿಗೆ ತಿಂದಂಗೆ ಹೇಸಿಗೆ ತಿನ್ನಲ್ಲ ರೀ ಅವು.
ಹ್ಞೂ
ಆಮೇಲೆ ಈಗ ಹೀಟಿಗೆ ಗೀಟಿಗೆ ಬಂದಾಗ ಬೇರೆ ಎಮ್ಮೆಗಳನ್ನು ಇಲ್ಲಿ ತಂದು ನಮ್ಮಲ್ಲಿ ಕೋಣಗಳಿಗೆ ಬಿಟ್ಟರೆ ಅವು ಹೊಳ್ಳಿನೂ ನೋಡಲ್ಲ ರೀ ಅವನು.
ಹಾಂ
ಅಂಥ ಒಳ್ಳೆ ಜಾತಿ ಅದು ಮುರ್ರಾ.
ಮತ್ತು ಇವಾಗ ಹೀಟಿ ಬಂದಾಗ ಇವಕ್ಕೆಲ್ಲ ಇದು ಕ್ರಾಸಿಂಗ್ ಎಲ್ಲ ಹೆಂಗೆ ಮಾಡಿಸ್ತೀರಿ?
ಅವು ಕ್ವಾಣ ಅದಾವೆ ರೀ, ನಮ್ಮವು ಕ್ವಾಣ ಒಂದು 10-12 ಕ್ವಾಣ.
ಇಲ್ಲೇ ನಿಮ್ಮ 10-12 ಕೋಣೆ ಇದಾವೆ ರೀ.
ಆದ್ದರಿಂದ ಅವ ನೈಸರ್ಗಿಕವಾಗಿ ಇದನ್ನು ಮಾಡ್ತೇವೆ ರೀ ಅವು.
ಹಾಂ ಹಾಂ ಅವಕ್ಕೆ ಅಲ್ಲೇ ಕ್ರಾಸಿಂಗ್ ಮಾಡಿಸ್ತೀರಿ?
ನೈಸರ್ಗಿಕ ಅವ ಕ್ರಾಸಿಂಗ್ ಮಾಡ್ಕೊಂತೀವಿ ನಾವು ಮಾಡೋ ಪ್ರಮೇಯನ ಬರಲ್ಲ, ಅವ ಮಾಡ್ತೇವೆ.
ಅವಾಗ ಕ್ರಾಸಿಂಗ್ ಮಾಡ್ಕೊಂತವು ಅಂದರೆ ಕಟ್ಟಿರ್ತೀರಲ್ಲ ನೀವು, ಅದು ಹೆಂಗಿದೆ?
ಇಲ್ಲ, ಈಗ ಬಿಟ್ಟಿರ್ತೇವಲ್ಲ ನಾವೀಗ 11 ಗಂಟೆಗೆ ಬಿಟ್ಬಿಡ್ತೇವಲ್ಲ ರೀ.
ಹಾಂ ಅಂದ್ರೆ ಹೊಲ, ಹಾಂ ಅವು ಹೊಲದಲ್ಲಿ ಹೊಡ್ಕೊಂಡು ಅವ ನಸೀಬ ಬಂದ್ರೆ ಹ್ಞೂ ಆ ಕ್ರಿಯೆಯನ್ನು ಮಾಡ್ಕೊಂಡು ನಾವು ಇದು ಮಾಡ್ತಾವ್ರಿ.
ನೈಸರ್ಗಿಕವಾಗಿ ಅವ ಅಲ್ಲಿ ಕ್ರಿಯೆ ಮಾಡ್ತೇವೆ. ಹ್ಞೂ ಹೌದು, ಅದ್ರ ಬಗ್ಗೆ ಹೆಚ್ಚು ಮುತುವರ್ಜಿ ವಹಿಸಲ್ಲ ರೀ ನಾವು.
ನೀವು ಅದ್ರ ಬಗ್ಗೆ ನೀವು ವಹಿಸಂಗಿಲ್ಲ. ಇಲ್ಲ ಇಲ್ಲ,
ನಮ್ಮ ಎಮ್ಮೆ ಭಾಳ ಇರೋದ್ರಿಂದ ಒಂದೇ ಎರಡ ಇದ್ದರಿಗೆ ಆ ಸಮಸ್ಯೆ ಬರ್ತದೆ ರೀ. ಈಗ ನಮ್ಮ 100 ಎಮ್ಮೆ ಇರೋದ್ರಿಂದ ಆ ಕ್ವಾಣ ರೀ ಅದನ್ನು ಗೊತ್ತು ಹಿಡಿತೈತಿ ರೀ.
ಗೊತ್ತಾಗುತ್ತೆ.
ಅದು ಹೀಟಿಗೆ ಬಂದದ್ದನ್ನು ಆ ಕ್ವಾಣ ಗೊತ್ತು ಹಿಡಿದು ಅದು ವರ್ಕ್ ಮಾಡ್ತೈತಿ.
ಹಾಂ ಹೀಟ್ ಬಂದ್ರೆ ಗೊತ್ತಿರೋದು ವರ್ಕ್ ಮಾಡುತ್ತೆ ರೀ.
ಹ್ಞೂ
ಆಗಿದೆ ಇದಕ್ಕೆ ಕ್ರಾಸಿಂಗ್ ಆಗಿದೆ ಅನ್ನೋದನ್ನು ನಿಮ್ಗೆ ಗೊತ್ತಾಗುತ್ತೆ ರೀ ಅದು?
ಎಮ್ಮೆ ಅದು ಹೆಲ್ದಿ ಹಾಕ್ಯಂತ ಹೋಗ್ಬಿಡ್ತದೆ, ಗೊತ್ತಾಗ್ಬಿಡ್ತೈತಿ ರೀ.
ಹೆಲ್ದಿ ಯಾಕೆಂತ ಅಂದರೆ ಒಂದು ತಿಂಗಳ 2 ತಿಂಗಳ ಬೇಕು ನಿಮ್ಗೆ ಗೊತ್ತಾಗ.
ಒಂದು 2-3 ತಿಂಗ್ಳದಾಗ ಗೊತ್ತಾಗ್ಬಿಡ್ತೈತಿ ರೀ.
ಹಾಂ 20ರಿಂದ 30 ಎಮ್ಮೆ ಇಳಿದಂದ್ರೆ ಅವನು ಮತ್ತೆ ನೆಕ್ಸ್ಟ್
ಆಯ್ತವ್ರಿ, ಒಂದು ಅರ್ಧ ಉಳಿತಾವು.
ಸರ್ ಒಂದು 21 ಉಳಿತಿರಲ್ಲ, ಅವು ಮತ್ತೆ ಉಳ್ದಂಗೆ ಉಳ್ದಂಗೆ ವರ್ಷಕ್ಕೆ ವರ್ಷ ಜಾಸ್ತಿ ಆಕ್ಯಂತಾನೆ ಹೋಗ್ತಾವ್ರಿ.
ಜಾಸ್ತಿ ಆಕ್ಯಂತ ಹೊಂಟವ್ರಿ.
ಹಾಂ, ಮತ್ತು ಅವ್ನ ಹೆಂಗೆ ಇಟ್ಕೊಂತೀರಾ ಅಥವಾ ಮತ್ತೆ ನೀವು ಮಾರ್ತೀರಾ?
ಈಗ ಸದ್ಯ ಯಾವುದು ನಾವು ಗುರೂಜಿಗಳ ಸಲಹೆ ಇಲ್ದಂಗೆ ಯಾವುದೂ ಮಾರಿಲ್ಲ ರೀ ನಾವು, ಅದಾವ್ರಿ.
ಅದಾವ್ರಿ.
ಅಂದ್ರೆ ನಮ್ಗೆ ಇಲ್ಲಿ ಬಂದು ಇಲ್ಲಿ ಹೊಂದ್ಕೊಳಕ, ನಾವು ಅವುಗಳನ್ನು ಹೊಂದ್ಸಾಕ, ಹಿಂಗಾಗಿ ಸ್ವಲ್ಪ ಭಾಳ ಸತ್ತು ರೀ, ಎಮ್ಮೆಗಳು ಸತ್ತು, ಕರುಗಳು ಸತ್ತು.
ಹ್ಞೂ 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 ಹೌದ್ರಾ? ಫಸ್ಟ್ ಗುರುಗಳ ಮಠದಿಂದ ತಂದು ಎಷ್ಟು ಎಮ್ಮೆ ರೀ ನೀವು?
ನಾವು ಗುರುಗಳು
60 ಎಮ್ಮೆಗಳನ್ನು ತೊಗೊಂಬಂದಿದ್ರಿ ಅಲ್ಲಿಂದ. ಇವಾಗ ಅವು ಒಂದು 100 ಆಗಿದಾವೆ.
ಕರುಗಳೆಲ್ಲ ಸೇರಿ ಒಂದು 100 ಆಗ್ಯಾವ ರೀ. ಹ್ಞೂ, ಆಕಳ ಒಂದು 25ರ ಮ್ಯಾಗ ಅದ ರೀ.
100 ಆಗಿದಾವ. ಆಕಳ ಎಷ್ಟು ಇದಾವೆ ರೀ? 25ರ ಮ್ಯಾಗ. ಅವು ಏನು ಅಜ್ಜಾರವ್ರೆ ಅವು ನಿಮ್ಮೂರೇ ಅವು?
ಅವು ಇಲ್ಲ, ಅವು ನನ್ನ ಊರು ಸ್ವಂತ.
ಅಂದ್ರೆ ಇದೇ ಎಮ್ಮೆಗಳು ಕೊಟ್ಟಾಗ ಸೆಕೆಂಡ್ ಹೋಗೋಣ ಅಂತಂದು.
ಹ್ಞೂ ರೀ, ಹ್ಞೂ ರೀ.
ಮತ್ತು ಲೇಬರ್ಸ್ ಎಲ್ಲ ಎಲ್ಲಿ ಇದ್ದಾರೆ ರೀ?
ಇಲ್ಲಿ ಲೋಕಲ್ಲೇ ಇದೆ.
ನಿಮ್ಗೆ ಎಲ್ಗಚ್ಚರೇ ಇದ್ದಾರೆ, ಸುತ್ತಮುತ್ತ ಹಳ್ಳಿಯಿಂದನೂ ಬರ್ತಾರ?
ಹೌದು ಹೌದು. ಹ್ಞೂ, ರಾಮಾಪುರದಲ್ಲಿ ರೀ, ಇಲ್ಲಿ ಯಲಗಚ್ಚ.
ಈಗ ನೀವು ಇದಕ್ಕೆ ಫುಡ್ಡು ಮತ್ತು ಹಸೆ ಫುಡ್ಡಿನ ಹಸೆ ಮೇವಾದ್ರೆ ಏನಾದರೂ ಕೊಡ್ತೀರಾ ಇದಕ್ಕೆ? ಏನಾರ ಸೈಲೇಜ್ ಏನಾರ ಮಾಡ್ತೀರಾ, ಸೈಲೇಜ್ ಮಾಡಿಸ್ತೀರಾ?
ಸದಾ ಸೈಲೇಜ್ ಈ ಸಲ ಮಾಡ್ಬೇಕಂತ ಮಾಡೇವಿ ನಾವು, ಮಾಡಿಲ್ಲ ರೀ.
ಹ್ಞೂ ರೀ,
ಈ ಸೂಪರ್ ನೇಪಿಯರ್ ಇರೋದ್ರಿಂದ ಅದನ್ನ ಎರಡು ಮೇವು ಕೊಡಾಕ ಭಾಳ ದನಗಳಾಗೋದ್ರಿಂದ ಆಗಲ್ಲ.
ಒಂದು ಮೇವು ಕೊಡ್ತೀರಿ.
ಈಗ ನಾವು ಶಿವರಾಜ್ ಸಜ್ಜನ್ರವ್ರು ಒಂದು ಕ್ಷೀರಾಮೃತ ಅಂತ ಒಂದು ಫುಡ್ ಅಂತ ತಯಾರು ಮಾಡ್ಯಾರ.
ಹ್ಞೂ ಹ್ಞೂ ಹ್ಞೂ
ಅದು ಹತ್ತಿ ಕಾಳು, ಶೇಂಗಾದ ಹಿಂಡಿ, ಅದೆಲ್ಲ ಮಿಕ್ಸ್ ಇರ್ತಕ್ಕಂಥ ಒಳ್ಳೆ ಫುಡ್ಡನ್ನು ನಾವು ಶಿವರಾಜ್ ಸಜ್ಜನ್ರವರು ಅವರ ಹೊಸಳ್ಳಿ ಫ್ಯಾಕ್ಟ್ರಿ ಒಳಗೆ ಫುಡ್ ತಯಾರು ಮಾಡಕತ್ತಾರೆ.
ಶ್ರೀರಾಮ್. ಹಾಂ ಹ್ಞೂ ರೀ. ಹ್ಞೂ ಹ್ಞೂ
ಅದು ಒಳ್ಳೆ ರಿಸಲ್ಟ್ ಐತಿ. ಅದಕ್ಕೆ ನಾನು ನಿನ್ನೆ ಒಂದು 25 ಕ್ವಿಂಟಲ್ ತಂದಿದ್ದೇನೆ.
25 ಕ್ವಿಂಟಲ್ ತಂದಿದ್ದೀರಿ.
ಹ್ಞೂ ರೀ, ಕ್ಷೀರಾಮೃತ ಅಂತ.
ಹಾಂ, ಕ್ಷೀರಾಮೃತ ಹೆಂಗೆ ರೀ ಇದು? ಹೆಂಗೆ ಪ್ಯಾಕೆಟ್ ರೀ ಇದು?
ಇದು 1150 ರೂಪಾಯಿಗೆ 40 ಕೆಜಿದು ಒಂದು ಪ್ಯಾಕೆಟ್ ರೀ.
11 ತರ್ತಿದ್ರಲ್ಲ, ಅದು ಹೆಂಗಿತ್ತು ರೀ?
ಅದು KMFದ್ದು 2450 ರೂಪಾಯಿಗೆ 50 ಕೆಜಿ ರೀ. ಅದು ಸ್ವಲ್ಪ ದುಡ್ಡು ಕಾಸ್ಟು ಜಾಸ್ತಿ ಆಗತ್ತೆ ರೀ.
ಇದು 1200 ರೂಪಾಯಿಗೆ,
1150 ರೂಪಾಯಿಗೆ 45 ಕೆಜಿ.
ಅದು 2400 ರೂಪಾಯಿಗೆ 50 ಕೆಜಿ,
ಅದು 2900ಕ್ಕೆ ಒಂದು ಕ್ವಿಂಟಲ್ ರೀ.
ಒಂದು ಕ್ವಿಂಟಲ್. ಇವಾಗ ಇದಕ್ಕೆ ಮತ್ತೆ ಈಗ ರೋಗ ಈಗ ಬರ್ತಾವಲ್ಲ ರೀ, ಮೇಂಟೆನೆನ್ಸ್ ಎಲ್ಲ ಹೆಂಗೆ ರೀ?
ಇಲ್ಲೇ ನಮ್ಮ ವೆಟರ್ನರಿ ಅದಲ್ಲ ರೀ, ದವಾಖಾನೆ ಇದೆ, ಸರ್ಕಾರಿ ದವಾಖಾನೆ, ಆ ಡಾಕ್ಟ್ರ್ ಅದಾರ, ಅವರು ನೋಡ್ತಾರೆ ನೋಡ್ತಾರೆ ನೋಡ್ತಾರೆ.
ಹಾಂ ಹಾಂ, ಇಲ್ಲೇ ಬಂದು ನೋಡಿ ಹೋಗ್ತಾರೆ.
ನಾವು ಅಲ್ಲಿಗೆ ಒಯ್ಯೋಕೆ ಆಗಲ್ಲ ರೀ ಅವನು.
ಭಾಳ ಇದಾವೆ ರೀ, ಭಾಳ ಇದಾವೆ. ಅಂದ್ರೆ ನೀವು ಎಲ್ಲ ಎಮ್ಮಿನೂ ಕಟ್ಟೆ ಇರ್ತದ್ರಿ ಅಥವಾ ಹಂಗೆ ಬಿಟ್ಟಿರ್ತೀರಿ?
ಇಲ್ಲ, ಕಟ್ಟಿರ್ತೇವೆ ರೀ ಅವನು.
ಕಟ್ಟಿರ್ತೀರಿ.
ಹ್ಞೂ ರೀ, ಅಲ್ಲೇ ಕಟ್ಟಿರ್ತೇವೆ, ಗ್ವಾಲ್ದಿಗೆ ಕಟ್ಟಿರ್ತೇವೆ.
ಯಾವನು ಏನು ಮನೆಯಲ್ಲಿ ಹಕ್ಕಿ ಮನೇಲಿ ಕಟ್ಟಿರ್ತೀರಿ.
ಹ್ಞೂ ರೀ.
ಹ್ಞೂ. ಆ ಸಣ್ಣ ಕರ ಇರ್ತಾವಲ್ಲ ರೀ ಇವು, ಇವಾಗ ನೀವು ಇವು ನೋಡ್ತಾ ಇದಾವಲ್ಲ, ಇವು ಸಣ್ಣ ಕರ, ಇವು ಕಟ್ಟಿರಿ. ಅಂದ್ರೆ ಭಾಳ ಇದಾವಲ್ಲ ಒಂದಿಷ್ಟು ಆ ಕಡೆ ನೋಡಿದಿವಲ್ಲ, ಇವು ಆ ಕಡೆ ಸ್ವಲ್ಪ ಬಿಟ್ಟು ಹಂಗೆ ಬಿಟ್ಟಿದ್ರಿ ಕಟ್ಟದೇನ?
ಅಲ್ಲ, ಆ ಕಡೆ ಒಂದು ಸಡ್ಡು ಓಪನ್ ಬಿಡಾಕ ಮಾಡೇವಿ ರೀ, ಒಂದು ಸಡ್ಡು ಸಣ್ಣ ಕರುಗಳನ್ನು ಕಟ್ಟಾಕೆ ಮಾಡೇವಿ, ಒಂದು ಸಡ್ನ್ಯಾಗ ಹಿಂಡತಕ್ಕಂಥವು ಕಟ್ಟಾಕೆ ಮಾಡೇವಿ ರೀ.
ಹ್ಞೂ ರೀ. ಹ್ಞೂ,
ಇಲ್ಲಿ ಆಕಳದ್ದು ಮಾಡೇವಿ. ಒಟ್ಟು 4 ಐಟಮ್ ಅದ ರೀ ಇದು.
ಹೌದು ರೀ.
ಒಂದು ಆಕಳು ರೀ, ಒಂದು ಹಿಂಡೆ ಎಮ್ಮೆಗಳು, ಒಂದು ಹಿಂಡ್ಲಾರ್ದಂಥ ಮಣಕ ಕಟ್ಕೊಂಡಂಥ ಎಮ್ಮೆಗಳು, ಒಂದು ಸಣ್ಣ ಸಣ್ಣ ಕರುಗಳು.
ಹ್ಞೂ ಹ್ಞೂ ಹ್ಞೂ. ಒಂದು ವರ್ಷಕ್ಕೆ 20ರಿಂದ 25 ಎಮ್ಮೆಗಳು ಇಳಿತಾವೆ ರೀ.
ಹ್ಞೂ ರೀ.
ಅವಕ್ಕೆ ಲಾಲನೆ ಪಾಲನೆ ಹೆಂಗೆ ಮಾಡ್ತೀರಿ ನೀವು?
ಇಲ್ಲ, ಅವು ಕರುಗಳಿಗೆ ಯಥೇಚ್ಛವಾಗಿ ಹಾಲು ಕುಡಿಸ್ತೇವೆ ರೀ.
ಹ್ಞೂ
ಅವು ಮುರ್ರಾ ತಳಿಗಳ ಕರುಗಳು ಏನಂದ್ರೆ ರೀ, ಇಳಿದ ಮೇಲೆ ಸುಮಾರು ಒಂದು 8-10 ದಿವಸ ಅವು ಮಲಿನ ಹಿಡಿಯಲ್ಲ ರೀ ಅವು ದೌಡು.
ಹ್ಞೂ ಹಾಂ.
ಅವು ದೊಡ್ಡ ಪ್ರಾಬ್ಲಮ್ ರೀ ಅದು. ಅವಕ್ಕೆ ನಿಪ್ಪಲ್ ಹಾಕಿದ್ರೆ ಸತನ ಕುಡಿಯಲ್ಲ.
ಹೌದು ರೀ. ಓಹೋ.
ಅವಕ್ಕೆ ಮತ್ತು ಬಾಯಿ ತೆಗೆದು ಸಿರಿಂಜಲ್ಲೇ ಆಮೇಲೆ ಏನೇನೋ ಸಾಕಷ್ಟು ಈ ವಿಧಗಳಲ್ಲಿ ಅವಕ್ಕೆ ಹಾಲು ಕುಡಿಸಿ ಅವುಗಳನ್ನು ಬೆಳ್ಸೋದೊಂದು ಕ್ರಮ ರೀ.
ಅಂದರೆ ನಮ್ಮಲ್ಲಿ ಇಳಿದು ಗುಟ್ಟಲೆ ಒಂದು ದಿವಸದಿಂದನೇ ಹಿಡ್ಯಾಕೆ ಸ್ಟಾರ್ಟ್ ಮಾಡ್ತಾವ್ರಿ.
ಇವು ಹಂಗಲ್ಲ ರೀ, ಇವಕ್ಕೆ ಭಾಳ ಸಮಸ್ಯೆ ಕಾಡ್ತವೆ.
ಹಾಂ ಹಾಂ.
ಕೆಲವೊಂದಿಷ್ಟು ಎಮ್ಮೆಗಳು ಒಮ್ಮೆ 3-3 ದಿವ್ಸಕ್ಕೊಮ್ಮೆ ಹಿಂಡ್ತವೆ ರೀ.
ಮೂರು ಮೂರು ದಿವ್ಸಕ್ಕೊಂದು ರೀ.
ಒಂದು ತಾಸು ಆ ಕರು ಒಂದು ತಾಸು ಜಗ್ಗಿದ್ರು ತೋರ್ಸಲ್ಲ ರೀ.
ಹ್ಞೂ. ಹಾಂ ಹಾಂ.
ಅಂಥ ಸಮಸ್ಯೆಗಳು ನಮ್ಮನ್ನು ಕಾಡ್ತವೆ.
ಒಂದು ಎಮ್ಮೆ ಎಷ್ಟು ಲೀಟ್ರ್ ಹಾಲನ್ನು ಹಿಂಡುತ್ತೆ ರೀ?
ಇವು ಏನಾಗಿತ್ತಂದರೆ ಆ ಮಠದಿಂದ ಬರುವಂಥ ಸಮಯದಲ್ಲಿ ವೀಕ್ ಆಗಿರೋದ್ರಿಂದ ಈಗ ಎರಡು ಸರಿಯಾದ ರೀತಿಯೊಳಗೆ ಹಾಲು ಕೊಟ್ಟಿಲ್ಲ ರೀ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಇವು ಹಾಲು ಕೊಡಾಕತ್ತಿದ್ರೆ ನೀಟಾಗಿ ನಾವು ಪುಡ್ಡು ಹಸಿ ಮೇವನ್ನು ಕೊಟ್ಟರೆ 6-7 ಲೀಟ್ರ್ ಗಂಟ್ಲೆನೇ ಹಿಂಡ್ತಾವೆ ರೀ.
ಹ್ಞೂ. ಹಿಂಡ್ತಾವ್ರಿ.
ಆ ಟೈಮ್ ಒಂದು 4-5 ಲೀಟ್ರ್ ಹಿಂಡ್ತಾವೆ ರೀ.
ಹಿಂಡ್ತಾವ್ರಿ.
ಉಳ್ಕಿದ್ದು 1.5 ಲೀಟ್ರ್ 1 ಲೀಟ್ರ್ ನಾವು ಕರಕ ಹೆಚ್ಚಿಗೆ ಬಿಡೋದ್ರಿಂದ 1 ಲೀಟ್ರ್ 1.5 ಲೀಟ್ರ್ ಹಿಂಡ್ಕೊಂತ ಕೈ ಬಿಡ್ತೀವಿ.
ಅಂದರೆ ಕರಕೆ ಜಾಸ್ತಿ ಬಿಡೋದ್ರಿ.
ಹೌದು ಹೌದು, ಕರಕ ಹೆಚ್ಚಿಗೆ ಬಿಡ್ತೇವೆ ನಾವು. ಒಂದೊಂದು ಲೀಟ್ರ್ ಹಿಂಡ್ಕ್ಯಂದು ಕರಕ ಹೆಚ್ಚಿಗೆ ಬಿಟ್ಬಿಡ್ತೇವೆ.
ಹಾಂ. ಅಂದರೆ ಅವು ಅಷ್ಟು ಹಾಲನ್ನ ಏನು ಡೈರಿ ಕೊಡ್ತೀರಿ ಮತ್ತೆ?
ಹಾಲಿನ ಡೈರಿ ಅದ್ರಾಗ ಈಗ 25 ಇಳ್ದಾವ ಅಂದ್ರೆ ಒಂದು 4-5 ಹಿಂಡಂಗೆ ಇಲ್ಲ ರೀ ಅದ್ರಾಗ.
ಹಾಂ ಹಾಂ. ಯಾಕೆ ರೀ?
ಅವು ಏನು ಸಮಸ್ಯೆಗಳ ನಮ್ಗೆ ತಿಳಿವಲ್ದು ರೀ.
ಡಾಕ್ಟರ್ ತೋರಿಸ್ತಿರಲ್ಲ ನೀವು ಡಾಕ್ಟ್ರ್?
ತೋರಿಸ್ತೇವೆ, ಎಲ್ಲ ಮಾಡ್ತೇವೆ. ಅವರು ಏನೋ ಸಲಹೆಗಳನ್ನು ಕೊಡ್ತಾರೆ, ಅವು ಸಕ್ಸಸ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಇಲ್ರಿ ಇವು ಹಿಂಗೆ ಅಂತಾರೆ. ಈಗ ನಿಮ್ಮ ಎದುರಿಗೆ ಒಂದು 3 ಎಮ್ಮೆ ಕರ ಬಿಟ್ಟಿದ್ವಿ, ತೋರ್ಸಂಗೆ ಇಲ್ಲ ರೀ ಅವು.
ಹಾಂ ಹಾಂ. ಹೌದು
ಒಂದು ದಿವ್ಸ ಹಗಲಲ್ಲೇ ಕರ ಎಳೆದ್ರು ತೋರಿಸಲ್ಲ.
ಹೌದು ರೀ.
ಹ್ಞೂ.
ಹ್ಞೂ ಹ್ಞೂ. ಮತ್ತು ಅವಾಗ ಕರಕ್ಕೆ ಹಾಲೆಲ್ಲ ಹೆಂಗೆ ರೀ?
ಬೇರೆ ಮತ್ತು ಎಮ್ಮೆಯನ್ನು ತೆಗೆದಿಟ್ಟು ಅವು ಕುಡಿಸ್ತೇವೆ.
ಹೌದೇನು ರೀ? ಹೆಂಗೆ ನಿಪ್ಪಲ್ ಹಾಕ್ಬಿಟ್ಟು ಕುಡಿಸ್ತೀರಾ?
ಹೌದು ಹೌದು ಹೌದು.
ಈಗ ನೀವು ಹುಲ್ಲು ಒಟ್ಟ ಸೈಲೇಜ್ ಮಾಡಿಲ್ಲ ರೀ ಇದುವರೆಗೂ?
ಸೈಲೇಜ್ ಮಾಡಿದ್ರೆ ಈ ಸಲ ಮಾಡ್ಬೇಕಂತ ಅಂದ್ರೆ ಇದ್ದದ್ದು ನನ್ನ ಜಮೀನು ಒಟ್ಟು 10 ಎಕರೆನೂ ನಾನು ಸೂಪರ್ ನೇಪಿಯರ ಹಚ್ಚಿಬಿಟ್ಟೆನ್ ರೀ.
ಮಾಡಬೇಕು. ಅಂದರೆ ನೀವು ಸೂಪರ್ ನೇಪಿಯರ್ 10 ಎಕರೆನೂ?
ಹ್ಞೂ ರೀ.
ಮತ್ತು ನೀವು ಬೇರೆ ಬೆಳೆಗಳನ್ನ ಏನು ಮಾಡಲ್ಲ ರೀ?
ಬೇರೆ ಬೆಳೆಗಳನ್ನ ಲಾವಣಿ ಹಾಕ್ಯಂಡು ಮಾಡೇನಿ ರೀ.
ಎಷ್ಟು ಲಾವಣಿ ಹಾಕೊಂಡಿದ್ದೀರಿ ನೀವು?
ಒಂದು 20 ಎಕರೆ ಲಾವಣಿ ಹಾಕ್ಯಂಡೇನಿ ರೀ.
20 ಎಕರೆ ಲಾವಣಿ. ಹೆಂಗೆ ಎಕರೆ ಇದಾವ್ರಿ ಇಲ್ಲೇ ಲಾವಣಿ?
ಇಲ್ಲಿ 12,000 ಮಟ್ಟ ನಡೀತದೆ ಲಾವಣಿ.
12,000. ಅಂದ್ರೆ ನೀರಾವರಿನ ಮೇಲ್ ಜಮೀನು ರೀ ಅದು?
ಮೇಲ್ಜಮೀನು ರೀ, ಚಾನಲ್ ನೀರು ಬರ್ತೈತೆ ರೀ, ಮೇಲ್ಜಮೀನು.
ಹಾಂ ಹ್ಞೂ ರೀ. ಮೇಲ್ ಜಮೀನು 12,000 ರೂಪಾಯಿ ಇದಾವೆ ರೀ.
ಹ್ಞೂ ರೀ.
ಹ್ಞೂ, ಭಾಳ ಐತಲ್ಲ ರೀ ರೇಟು.
ಹೌದು, ಭಾಳ.
ಹ್ಞೂ. ಅಂದರೆ ಇವತ್ತಿನ ದಿನಮಾನಗಳಲ್ಲಿ ಖರ್ಚುಗಳು ಭಾಳ ಜಾಸ್ತಿ ಇದಾವೆ ರೀ.
ಹೌದು ಹೌದು ಹೌದು, ಖರ್ಚು ಭಾಳ ಜಾಸ್ತಿ
ಆಮೇಲೆ ಆಳಿನ ಸಮಸ್ಯೆನೂ ಅಷ್ಟೇ ಇದೆ.
ಐತೆ. ಹೌದು ಐತೆ ರೀ. ಯಾರು
ಹೆಂಗೆ ನೀವು ವ್ಯವಸಾಯ ಮಾಡೋದ್ರಿಂದ ನಿಮ್ಗೆ ಇದು ಆಗಿದ್ರೆ ಲಾಭ ಅನಿಸುತ್ತಾ?
ಇದು ವ್ಯವಸಾಯ ಏನಿದು ಹಂಗಾರೆ ನಾ ಸಾಯ ನಮ್ಮಪ್ಪ ಸಾಯ, ವ್ಯವಸಾಯ ಅಂದ್ರೆ ಇದು ಸುಖವಾದ ಜೀವನ ಅಲ್ರಿ.
ಹ್ಞೂ ಹ್ಞೂ
ಮತ್ತು ಅನಿವಾರ್ಯವಾಗಿ ಆ ವೃತ್ತಿಯೊಂದಿಗೆ ನಮ್ಮ ಬದುಕು ಪ್ರಾರಂಭ ಆಗೈತಿ, ನಮ್ಮ ಪೂರ್ವಜರದು ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅದನ್ನ ಮಾಡಬೇಕಲ್ಲ, ಆ ವೃತ್ತಿಯೊಳಗೆ ಹೊಂಟೇವ್ರಿ ನಾವು, ಕಷ್ಟನೋ ಸುಖನೋ.
ಹೊಂಟಿದ್ದೀರಿ. ಇವಾಗ ನಿಮ್ಮ ಆಳ್ ಮಕ್ಕಳನ್ನ ಕೇಳಿದ್ರಿ ನಾನು ಆಗಲೇ.
ಹ್ಞೂ ರೀ.
ಈಗ ನೀವು ಹೋದ ವರ್ಷ ಬ್ಯಾಸಿಗೆ ಬೆಳೆದು ಗೋವಿನ ಜೋಳವನ್ನೆಲ್ಲನೂ ಇವಕ್ಕೆ ತಿನ್ನಿಸ್ಬಿಟ್ಟಿದ್ರಂತೆ.
ಹೌದು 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 ಹೌದು. ಹ್ಞೂ, ಬ್ಯಾಸ್ಗೆಗೆ ನಾವೇನು ನೀರಾವರಿ ಈಗ ಒಂದು ಮುಂಗಾರು ಪೀಕ್ ತಕ್ಕಂಗೆ ಹಿಂಗಾರು ಗೋವಿನ ಜೋಳ ಮಾಡ್ತೇವಲ್ಲ ರೀ, ಅವ್ನ ನಾವು ದನಕ್ಕೆ ಇಟ್ಕೊಂಬಿಡೋದೇನು ರೀ.
ಹಾಂ ಹಾಂ. ಹ್ಞೂ ರೀ. ದನಕ್ಕೆ ಅಂದ್ರೆ ಮತ್ತು ಅವಾಗ ನಿಮ್ದು ಉತ್ಪನ್ನ ಹೆಂಗೆ ರೀ?
ಹ್ಞೂ.
ಅಂದ್ರೆ ನಿಮ್ಗೆ
ಯಾವ ಅದು ಹಾಲು ಮಾರ್ತವಲ್ಲ ರೀ, ಸ್ವಲ್ಪ ಗೊಬ್ಬರ ಮಾರ್ತವಲ್ಲ, ಅದ್ರಾಗ ಜೀವನ ಮಾಡ್ಕೊಂತ ಹೋಗೋದು.
ಹಾಂ, ಅದ್ರಾಗ ಜೀವನ. ಅಂದ್ರೆ ಒಟ್ಟು ಎಷ್ಟು ಆಳ್ರಿ? 10 ಆಳು ಅಂದ್ರಿ ನೀವು.
10 ಮಂದಿ ಬರ್ತಾರೆ.
ಒಂದು ಲೇಬರ್ಗೆ ಎಷ್ಟು ರೀ?
400 ರೂಪಾಯಿ ಕಾಸ್ಟ್ ರೀ.
400 ರೂಪಾಯಿ ಖರ್ಚು. ಒಂದು ದಿವ್ಸಕ್ಕೆ 10 ಮಂದಿ ಅಂದರೆ 4,000 ರೂಪಾಯಿ ಖರ್ಚಾಯ್ತು ಒಂದು ದಿವ್ಸಕ್ಕೆ.
ನಾಲ್ಕು ಖರ್ಚ ಬರುತ್ತೆ. ಮತ್ತು ಟ್ಯಾಕ್ಟ್ರಿ ಸೊಪ್ಪಿ ತರಾಕೆ ರೀ, ಮಿಷನ್ಗೆ ಹಾಕಕ್ಕೆ ಅದು ಡೀಸೆಲ್ ಖರ್ಚು, ನಮ್ಮ ಪೆಟ್ರೋಲ್ ಖರ್ಚು, ಒಂದು 5,000 ರೂಪಾಯಿ ಪ್ರತಿನಿತ್ಯ 5,000 ರೂಪಾಯಿ ಖರ್ಚು ರೀ ಅದು.
ಹ್ಞೂ, ದಿನ ಪ್ರತಿನಿತ್ಯ 5,000 ರೂಪಾಯಿ ಖರ್ಚು ರೀ. ಅಂದ್ರೆ ಒಂದು ತಿಂಗಳಿಗೆ ಆತಲ್ರಿ.
1.5 ಲಕ್ಷ ಒಂದು ತಿಂಗಳಿಗೆ 1.5 ಲಕ್ಷ ರೂಪಾಯಿ ಖರ್ಚು ರೀ.
ಬೇರೆ ಹುಳ ತೊಟ್ಟಿ ಮಾಡೇನಂದ್ರಿ?
ಇಲ್ಲ, ಇದು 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 ರೀ, ಇದು ಅದು ಎರೆಹುಳು ಅಲ್ಲಿ ಐತೆ, ತೋರಿಸ್ತೀನಿ.
ಹ್ಞೂ ಹ್ಞೂ ರೀ,
ಇದು ಆಕಳದ ಗೋತ, ಅದರ ಮೂತ್ರ, ಗಂಜಲ, ಮೈ ತೊಳೆದ ನೀರು ಎಲ್ಲ ಬಂದು ಒಂದು ಕಡೆ ಇದಕ್ಕೆ ಶೇಖರಣೆ ಆಕೈತಿ.
ಹ್ಞೂ ರೀ, ಹ್ಞೂ ರೀ. ಒಂದು ಇಲ್ಲಿ ಶೇಖರಣೆ ಆಗುತ್ತಾ?
ಇದಕ್ಕೆ ಇದೊಂದು ಮಿಷನ್ ಹಚ್ಚಿ ಇದನ್ನು ನಮ್ಮ ಹೊಲಕ್ಕೆ ಹೊಡ್ಕೊಂತವ್ರಿ ಇದನ್ನು.
ಹ್ಞೂ ಹ್ಞೂ, ನಿಮ್ಮ ಹೊಲಕ್ಕೆ ಹೊಡ್ಕಂತೀರಿ.
ಇದಕ್ಕೆ ಬಂದಂಥ ಮೂತ್ರ, ಆಮೇಲೆ ಗಂಜಲ, ಅದು ಮೈ ತೊಳೆದಂಥ ನೀರು ಎಲ್ಲ ಇದ್ರೊಳಗೆ ಸ್ಟಾಕ್ ಆಗೈತೆ ರೀ.
ಹ್ಞೂ ಹ್ಞೂ ರೀ.
ಇದಕ್ಕೆ ಒಂದು ಕರೆಂಟ್ ಹೆಚ್ಚಿ ಹೊಡ್ತಕ್ಕಂಥ ಮಿಷನ್ ತಂದವೆ.
ಹ್ಞೂ,
ಇದರಿಂದ ಇದನ್ನು ಹೊಲಕ್ಕೆ ನಾವು ಕೊಡೋದ್ರಿಂದ ನಮ್ಮ ಸೊಪ್ಪಿ ಹುಲ್ಲು ಎಲ್ಲ ಫಲವತ್ತಾಗಿ ಬರುತ್ತೆ. ಹ್ಞೂ ಹ್ಞೂ
ಫಲವತ್ತಾಗಿ ಬರುತ್ತೆ ರೀ. ಅಂದ್ರೆ ನೀವು ಯಾವುದು ಗೊಬ್ಬರ ಹಾಕೋದೇ ಬೇಡ್ರಿ ಅದಕ್ಕೆ, ಅವಶ್ಯ ಇಲ್ಲ.
ಹಾಕೋದು ಏನು ಅವಶ್ಯ ಇಲ್ಲ ರೀ. ಇದನ್ನು ಬಿಟ್ಟಂಥದ್ದು ಬೆಳೆನ ಅದು ಬೇರೆನೇ ಇರ್ತೈತೆ ರೀ.
ಎಷ್ಟು ಲೀಟ್ರ್ ಹಿಡಿತ್ರಿ ಇದು ಇಲ್ಲಿ?
ಸುಮಾರು ಇದೊಂದು 2,000 ಲೀಟ್ರ್ ಹಿಡಿತೈತೆ ರೀ.
ಇದೇ ಇನ್ನೂ
ಇನ್ನೂ ಐತ್ರಿ, ಇನ್ನೂ ಇಷ್ಟು ಐತ್ರಿ ಅದಲ್ಲಪ್ಪ.
ಆಕಳದ ಗೋತ
ಗಂಜಲು, ಮೈ ತೊಳೆದದ್ದು, ಹಕ್ಕಿ ತೊಳೆದದ್ದು ಅಷ್ಟು ಇದಕ್ಕೆ ಶೇಖರಣೆ ಆಕೈತ್ರಿ.
ಮೈ ತೊಳೆದಿದ್ದು. ಹಾಂ ಹಾಂ,
ಇದನ್ನ ಇಲ್ಲಿಂದ ಕರೆಂಟಿನ ಮಿಷನ್ ಹಚ್ಚಿ ಲಿಫ್ಟ್ ಮಾಡುತ್ತೆ.
ಎಷ್ಟು ದಿವ್ಸಕ್ಕೊಮ್ಮೆ ಲಿಫ್ಟ್ ಮಾಡ್ತೀರಿ ಅದನ್ನು?
ಪ್ರತಿ ದಿವಸನೂ ತುಂಬತೈತೆ ರೀ.
ಪ್ರತಿ ದಿವ್ಸನೂ ತುಂಬುತ್ತಾ?
ಹ್ಞೂ
ನೀವು ಆ ಲಿಫ್ಟ್ ಮಾಡೋದು ಇದು ಮಿಷನಲ್ಲೇ ಕೊಡ್ತೀರಲ್ಲ, ದಿವಸ ಕೊಡ್ತೀರಾ?
ಹೊಲಕ್ಕೂ ಹ್ಞೂ ರೀ, ಒಂದು ದಿವ್ಸ ಪ್ರತಿ ದಿವಸನೇ ರೀ.
ದಿವಸನೂ? ಪ್ರತಿ ದಿವಸನೂ. ಏನೇನು ಬೆಳೆ ಹಾಕಿದಿರಿ ನೀವು?
ನಾವು ಗೋವಿನ ಜೋಳ ಹಾಕ್ತೇವೆ ರೀ, ಶೇಂಗಾ ಹಾಕೇವಿ, ಸೋಯಾಬೀನ್.
ಹಾಂ, ಇದ್ರ ಜೊತೆಗೇನೆ ಎಲ್ಲ ಬೆಳೆಗಳನ್ನು ನೀವು ಮಾಡ್ತೀರಿ.
ಹ್ಞೂ ಹ್ಞೂ ರೀ.
ಅದು ಎರೆಹುಳ ತೊಟ್ಟಿ ಮಾಡೇನಿ ಅಂದ್ರಲ್ಲ?
ಎರೆಹುಳ ಇಲ್ರಿ, ನಾವು ತೊಟ್ಟಿ ಮಾಡಿಲ್ಲ, ಓಪನ್ ಆಗಿ ಮಾಡುವ ಪದ್ಧತಿ ಒಳಗೆ ಮಾಡೋಣ ಅಂಥೇಳಿ ಇದನ್ನು ಭಾಳ ಮಂದಿ ಮಾಡ್ಯಾರ ರೀ.
ಹಾಂ, ಅಂದ್ರೆ ಹ್ಞೂ ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ
ಇದನ್ನು ನಾವು ಓಪನ್ ಆಗಿ ಮಾಡೋಣ ಅಂಥೇಳಿ ನಿಮ್ಮನ್ನು ತೋರಿಸ್ತೇನೆ ನೋಡ್ರಿ. ಇಲ್ಲಿ ಎರೆಹುಳ ಬಿಟ್ಟು ಇವತ್ತಿಗೆ ಸುಮಾರು ಒಂದು 2 ತಿಂಗಳಾಯ್ತು.
ಹ್ಞೂ ಹ್ಞೂ ರೀ. ಹ್ಞೂ ರೀ.
ಈಗ ಹಿಂಗೆ ಹಿಂಗೆ ತಿಂದಿದೆ.
ಹ್ಞೂ, ಹೌದಲ್ರಿ.
ಈ ಆಕಾರದೊಳಗೆ ಎರೆಹುಳ ಗೊಬ್ಬರ ಆಕೈತಿ ನೋಡ್ರಿ.
ಹ್ಞೂ ಹ್ಞೂ
ಪ್ರತಿಯೊಬ್ಬ ರೈತನ ಎರೆಹುಳ ಮಿತ್ರ ಅಂತಾರಲ್ರಿ, ಇದ ನೋಡ್ರಿ, ರೈತನ ಮಿತ್ರ ರೀ ಇದು ಎರೆಹುಳ.
ಹ್ಞೂ. ಓಹೋ, ಎರೆಹುಳ ಭಾಳ ಅದಾವ ಬಿಡ್ರಿ.
ಹ್ಞೂ ಹ್ಞೂ ರೀ.
ಇದು ಎಷ್ಟು ತಿಂಗಳಾಯ್ತು ರೀ ನೀವು ಹಾಕಿಲ್ಲಿ?
ನಾವು 2 ತಿಂಗಳು ಆತ್ರಿ ಹಾಕಿ.
2 ತಿಂಗಳಾಯಿತು.
ಹ್ಞೂ ರೀ
ಭಾರಿ ಚೆನ್ನಾಗಿದೆ ಬಿಡ್ರಿ ಎರೆಹುಳ. ನಿಮ್ಮ ಬರ್ತಾ ಇದೆ ಇವಾಗ. ನೀವು ಹೆಂಗೆ ಎರೆಹುಳ ತಂದು ಬಿಟ್ಟಿದ್ರಾ ಅಥವಾ?
ಹ್ಞೂ ರೀ. ಮೊದ್ಲಿಗೆ ತಂದಿದ್ದೆ ನಾ, ಚೊಡನಾಪುರದೊಳಗೆ ಒಬ್ರು ರಾಯರು ಮಾಡ್ತಾರೆ, ಅದನ್ನು ತಂದು ಇಲ್ಲಿ ಬಿಟ್ಟಿದ್ದೆ.
ಹ್ಞೂ ರೀ. ಹ್ಞೂ ರೀ.
ಅದೇ ಬೃಹತ್ ಆಕಾರವಾಗಿ ಬೆಳೀತದೆ ಹುಳ.
ಹ್ಞೂ ರೀ.
ಅದನ್ನು ನಾವು ಆರಿಸಿ ಆರಿಸಿ ಮತ್ತೆ ಬಿಟ್ಟು ಇಲ್ಲಿ ಮಾಡಿದೇವೆ ರೀ, ಇಲ್ಲಿ ಮಾಡೇವಿ, ಇಲ್ಲೆಲ್ಲ ಮತ್ತು ಅಲ್ಲಿ ಆ ಕಡೆ ಮಾಡೇವಿ.
ಹ್ಞೂ ರೀ. ಹ್ಞೂ,
ಇದನ್ನು ದೊಡ್ಡ ಹ್ಞೂ ರೀ, ಇದನ್ನು ಎರೆಹುಳ ಇಲ್ಲಿ ಮಾಡೇವಿ ರೀ.
ಇಲ್ಲಿ ಮಾಡಿದಿರಿ. ಹ್ಞೂ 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 ಹ್ಞೂ.
ಅಲ್ಲಿ ದೊಡ್ಡ ಪ್ರಮಾಣದಾಗ ಮಾಡ್ಬೇಕನ್ನ ಓಪನ್ ಆಗೇ ಮಾಡೇವಿ ನಾವು, ತೊಟ್ಟಿ ಗಿಟ್ಟಿ ಏನು ಮಾಡಿಲ್ಲ.
ತೊಟ್ಟಿ ಗಿಟ್ಟಿ ಏನು ಮಾಡಿಲ್ಲ ರೀ?
ಮತ್ತು ಅದು ಖರ್ಚು ಮಾಡ್ಬೇಕನ್ನೋ ಉದ್ದೇಶದಿಂದ ಇದು ಓಪನ್ ಆಗೇ ಮಾಡೋಣ.
ಹ್ಞೂ ರೀ. ಓಪನ್ ಆಗೇ ಮಾಡೋಣ. ಇದಕ್ಕೇನ್ರಿ ನಿಮ್ಗೆ ಸರ್ಕಾರದ ಸಹಾಯದ ಏನಾದ್ರು ಸಿಗುತ್ತಾ?
ನೀರಿನ ತೊಟ್ಟಿಗಳನ್ನು ಅದು ಎರೆಹುಳ ತೊಟ್ಟಿಗಳನ್ನು ಮಾಡಿದ್ರೆ ಐತ್ರಿ.
ಹ್ಞೂ ರೀ.
ನಾವು ಎರೆ ಹುಳ ತೊಟ್ಟಿ ಮಾಡಿ ಅದನ್ನು ಕೈ ಸುಟ್ಕೊಳೋದು ಬೇಡ, ಓಪನ್ ಆಗೇ ಮಾಡೋಣ ನೋಡೋಣ.
ಇದ್ರೊಳಗೆ ಎರೆಹುಳ ಇದಾವೆ ರೀ?
ಹೌದು, ಇದ್ರೊಳಗೆ ಇದಾರೆ.
ಹ್ಞೂ ಹ್ಞೂ.
ಎರೆಹುಳ ಭಾಳ ದೊಡ್ಡದು ಬಿಡ್ರಿ ಇದರಲ್ಲಿ. ಈ ಸಗಣಿ ಹಾಕ್ತಿರಲ್ಲ ನೀವು, ಎಷ್ಟು ದಿವ್ಸಕ್ಕೆ ವರ್ಷಕ್ಕೊಮ್ಮೆ ನೀವು ಹೊಲ ಕೊಡೋದು?
ವರ್ಷಕ್ಕೊಮ್ಮೆ ರೀ.
ಹಾಂ ಹಾಂ ಹಾಂ
ನಾವು ಹೊಸದಾಗಿ ಪ್ರಾರಂಭ ಮಾಡೇವ್ರಿ ಇದು ಎರೆಹುಳನ.
ಅಂದ್ರೆ ಈ ವರ್ಷದಿಂದ ಮಾಡ್ತಾ ಇದ್ದೀರಿ?
ಹೌದು ಹೌದು, 2 ತಿಂಗಳು ಆತು. ಇದನ್ನ ಈಗ ಹಾಕಿ ಒಂದು 8 15 ದಿವಸ ಆತು ರೀ.
2 ತಿಂಗಳಿಂದ.
ಇದು ಒಂದು 2 ತಿಂಗಳು ಆತು ರೀ ಇದನ್ನ ಹಾಕಿ.
15 ದಿವಸ ಆಯ್ತು. ಹಾಂ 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 ಅಂದ್ರೆ ಮೊದ್ಲೇಕೆಲ್ಲ ಒಂದು ಇದರಲ್ಲಿ ಹಾಕ್ತಾ ಇದ್ದೀರಿ?
ತೊಟ್ಟಿ ಒಳಗೆ ಮಾಡ್ತಿದ್ವಿ ರೀ, ಸರಿ ಕಾಣಲಿಲ್ಲ. ಇದು ಓಪನ್ ಆಗಿ ನೆರಳಿಗೆ ಮಾಡೋಣ.
ಈಗ ನೀವು ದಿನ ಹಾಕ್ತಿರಲ್ಲ, ಆ ಸಗಣಿ ಎಲ್ಲಿ ಹಾಕ್ತೀರಿ ಅದನ್ನ?
ಆ ತಿಪ್ಪಿಗೆ ಹಾಕ್ತೇವ್ರಿ ನಾವು.
ಆ ತಿಪ್ಪೆ. ಒಂದು ದಿವ್ಸಕ್ಕೆ ಎಷ್ಟು ಬುಟ್ಟಿ ಸಗಣಿ ಬರುತ್ತೆ ನಿಮ್ಗೆ? ಹಂಗಂತ ಬರೇ ಆಳ ಒಂದು 8ರಿಂದ 10 ಆಳ ಅದಾವ ಅಂದ್ರಲ್ಲ, ಎಷ್ಟು ಮಂದಿ ಇಲ್ಲಿ ಸಗಣಿ ಕಸ ಹೊಡ್ಯಾಕಿರ್ತಾರೆ ರೀ?
ಸುಮಾರು ಒಂದು ದಿವಸ ಇವ್ರು 8 ಮಂದಿನೂ ಮಾಡ್ತಾರೆ, ಒಂದಿಬ್ರು ಹಿಂಡ್ತಾರೆ, ಒಂದು 6 ಮಂದಿ ಸಗಣಿ ಒಗಿತಾರೆ.
ಹಾಂ,
ಒಂದು 6 ಮಂದಿ ಅಂದ್ರೆ ಒಂದು 70-80 ಬುಟ್ಟೆ ಬರ್ತದೆ ರೀ ಒಂದು ದಿವ್ಸಕ್ಕೆ.
ಒಂದು ದಿವ್ಸಕ್ಕೆ? ದಿವ್ಸಕ್ಕೆ 70. ಮತ್ತು ಎಮ್ಮಿನ ಮೇಸಕ್ಕೆ ಎಷ್ಟು ಜನ ಹೋಗ್ತಾರೆ ರೀ?
ಎಮ್ಮೆ ಮೇಸಕ್ಕೆ 2 ಹಿಂಡು ಮಾಡ್ಕೊಂಡು 4 ಮಂದಿ ಹೋಗ್ತಾರೆ, ಒಂದು ಹಿಂಡಿಗೆ ಇಬ್ಬರು, ಒಂದು ಹಿಂಡಿಗೆ ಇಬ್ಬರು.
ಒಂದು ಹಿಂಡಿ ಇಬ್ರು. ಇಲ್ಲೇ ನಿಮ್ಮೂರ ಸುತ್ತಮುತ್ತಲೇ ಮೇಯ್ಸಕ್ಕೆ ಹೋಗ್ತಾರೆ.
ಹ್ಞೂ ಹ್ಞೂ ಹೌದು ಹೌದು.
ಅದನ್ನು ಇವಾಗ ಎಮ್ಮೆಗೆ ನೀವು ಇದು ಹಾಕ್ತಿರಲ್ಲ, ಸೊಪ್ಪೆ, ಹಸೆ ಸೊಪ್ಪೆ ಹಾಕ್ತೀರಾ, ಒಣ ಸೊಪ್ಪೆ ಹಾಕ್ತೀರಿ?
ಒಣ ಸೊಪ್ಪಿನೂ ಕೊಡ್ತಾರೆ, ಸೋಯಾಬೀನ್ ಹೊಟ್ಟು, ಗೊಂಜಾಳ ರೌದಿ, ಏನು ಸಿಗ್ತೈತೆ ರಾಗಿ ಹುಲ್ಲು, ಇಂಥವು ಏನು ಸಿಗ್ತಾವೆ ಊರಾಗ ಜನರು ಕೊಡ್ತಾರೆ ರೀ, ದನ ಭಾಳ ಅದಾವ ಅಂಥೇಳಿ.
ಹ್ಞೂ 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 ಹೌದ್ರಾ? ಇವಾಗ ನೀವು ಸೊಪ್ಪಿನ ಕಟ್ ಮಾಡ್ತಿರಲ್ಲ ರೀ, ಅದು ಕಟ್ ಮಾಡೋ ಮಿಷನ್ನು ಇದೇನಾ ಕಟ್ ಮಾಡೋ ಮಿಷನ್ ರೀ?
ಮಿಷನ್ ಅದಲ್ಲ ರೀ ಅಲ್ಲಿ. ಹ್ಞೂ ರೀ ಹ್ಞೂ ರೀ.
ಇದರಲ್ಲೇ ದಿನ ಕಟ್ ಮಾಡಿಬಿಟ್ಟು ಹಾಕ್ತೀರಿ.
ಕಟ್ ಹ್ಞೂ ಹ್ಞೂ.
ಎಷ್ಟು ದಿನ ನಿಮಗೆ ಒಂದು
ಟ್ರ್ಯಾಕ್ಟರ್ ರೀ, ಒಂದು ಟ್ರ್ಯಾಕ್ಟ್ರ್.
ದಿನಕ್ಕೆ ಒಂದು ಟ್ಯಾಕ್ಟ್ರ್ ಬೇಕಾ? ಹ್ಞೂ ಹ್ಞೂ ಒಂದು ಟ್ಯಾಕ್ಟ್ರ್ ಒಟ್ಟು ದಿನ ಒಂದು ಟ್ಯಾಕ್ಟ್ರ್ ನೀವು ಕತ್ತರಿಸೋದೆ.
ಒಂದು ಟ್ರ್ಯಾಕ್ಟ್ರ್ ಬೇಕು. ಹ್ಞೂ ರೀ ಹ್ಞೂ ರೀ.
ಬೀಜ ಸೊಪ್ಪಿ ಇದು ಮಾಡ್ತೀರಾ ಅಥವಾ ಗೋಂಜಾಳ ಸೊಪ್ಪಿನೂ ತಿಂತಾವ್ರಿ?
ಗೋವಿನ ಜೋಳ ಸೊಪ್ಪು, ಬೀಜ ಸೊಪ್ಪು ಏನು ಸಿಗ್ತೈತೆ ಅದ ರೀ.
ಒಟ್ಟು ಹಸಿದು ಒಣದು ಎಲ್ಲ ಕೂಡ ಹೋಗುತ್ತೆ. ಓಕೆ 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 ಸರ್, ನೀವು ಇವಾಗ ದಿಂಗಾಲೇಶ್ವರ ಸ್ವಾಮಿಗಳ ಎಲ್ಲ ಎಮ್ಮೆಗಳನ್ನು ಸಾಕಿದ್ರಿ, ನೀವು ಸ್ವಂತ ಒಂದು 25 ಎಮ್ಮೆ ಆಕಳನ್ನು ಸಾಕಿದ್ದೀನಿ ಅಂತ ಹೇಳಿದ್ರಿ. ಇಷ್ಟತನ ನಮ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟೋದಕ್ಕೆ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು ರೀ.
Thank you sir, thank you. ತಮಗೂ ಕೂಡ ಬಂದು ನಮ್ಮೆಲ್ಲ ಮಾಹಿತಿಯನ್ನು ಜನರು ನೋಡಂಗೆ ಮಾಡಿರಲ್ಲ, ಅದು ನಿಜಕ್ಕೂ ನಾ ಪ್ರಚಾರ ಪ್ರಿಯ ಅಲ್ಲ, ನಂದು ವಾಟ್ಸಪ್ ಇಲ್ಲ, ಫೇಸ್ಬುಕ್ ಇಲ್ಲ.
ಹಾಂ, ಓಕೆ ಸರ್. ಹಾಂ ಹಾಂ ಹಾಂ
5 ಬಾರಿ ಗ್ರಾಮ ಪಂಚಾಯತಿ ಮೆಂಬರ್ ಆಗೀನಿ.
ಹಾಂ ಸರ್.
ಗ್ರಾಮ ಪಂಚಾಯತಿ ಮೆಂಬರ್ ಅಂದ್ರೆ ಪ್ರಾಮಾಣಿಕ, ಯಾರ್ದು ಕೂಡ 10 ರೂಪಾಯಿ ಅಪೇಕ್ಷೆ ಮಾಡಲಾರ್ದ ರೀತಿಯೊಳಗೆ ಸೇವೆಯನ್ನು ಮಾಡೀನಿ.
ಹಾಂ ಹಾಂ ರೀ. ಹ್ಞೂ.
ಬಂದಿಲ್ಲ ನಾನು, ಇವು ಯಾವಕ್ಕೂ ಇಷ್ಟಪಡಲ್ಲ, ನೀವು ಅಲ್ಲಿಂದ ಖರ್ಜಿಗೆ ಮಾಡೋಣ.
ಓಕೆ ಸರ್, ನಮ್ಗೆ ಇಷ್ಟೊತ್ತನ ದನ ಕರುಗಳ ಸಾಕೋದ್ರ ಬಗ್ಗೆ ನಮಗೆ ನಮ್ಮ ರೈತರಿಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ. ನಿಮಗೆ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು ರೀ.